ಸರ್, ಇವತ್ತು ತಿಪ್ಟೂರಿಗೆ ಬಂದು ಈ ಒಂದು ಕೊಬ್ಬರಿ ಒಂದು ಇದನ್ನ ಗ್ರೌಂಡ್ ರಿಪೋರ್ಟ್ನ ತಗೊಂಡಿದ್ದೀರಾ. ಸೊ ಈ ಒಂದು ನಿಮ್ಮ ಅನಿಸಿಕೆನ ತಿಳಿಸ್ಕೊಡಿ ಸರ್.
ನಮ್ಮ ವಿಶೇಷವಾಗಿ ತಿಪಟೂರು ತಾಲೂಕು ಸೇರಿದಂತೆ ತುಮಕೂರು ಜಿಲ್ಲೆ ನಮ್ಮ ಕೊಬ್ಬರಿ ಬೆಳೀತಾ ಇರ್ತಕ್ಕಂಥ ನಮ್ಮ ರೈತರು ಕಷ್ಟದಲ್ಲಿದ್ದಾರೆ. ಯಾಕೆಂತೇಳಿದರೆ ಈ ಜಿಲ್ಲೆಯ ಬಹಳ ಪ್ರಮುಖ ಬೆಳೆ ಅಂತೇಳಿದರೆ ತೆಂಗು, ಕೊಬ್ಬರಿ.
ತೆಂಗು.
ಅದಕ್ಕೆ ಅವರ ನಿರೀಕ್ಷೆಗೆ ತಕ್ಕಂಥ ಬೆಲೆ ಸಿಗ್ತಾ ಇಲ್ಲ ಅನ್ನುವಂಥದ್ದು ಒಂದು. ಎರಡನೇದು, ಇವತ್ತಿನ ಸ್ಪರ್ಧಾ ಯುಗದಲ್ಲಿ
ಎಸ್,
ತುಮಕೂರು ಜಿಲ್ಲೆಯ ಕೊಬ್ಬರಿಗೆ ಸ್ಪರ್ಧಾತ್ಮಕವಾಗಿ ಬೇರೆ ರಾಜ್ಯಗಳಿಂದನೂ ಕೂಡ ಕೊಬ್ಬರಿ Karnataka ದ ಮಾರುಕಟ್ಟೆಗೆ, ತುಮಕೂರು ಜಿಲ್ಲೆಯ ಮಾರುಕಟ್ಟೆಗೆ ಬರ್ತಾ ಇದೆ.
ಬರ್ತಾ ಇದೆ.
ಯಾರು ಕೊಬ್ಬರಿಯನ್ನು ಬಳಕೆ ಮಾಡಬೇಕಾಗಿತ್ತು, ಆ ಬಳಕೆ ಮಾಡ್ತಕ್ಕಂಥ ಬಳಕೆದಾರರಲ್ಲೂ ಕೂಡ ಇವತ್ತು ತುಮಕೂರಿನ ಕೊಬ್ಬರಿ ಬಳಕೆ ಮಾಡ್ತಕ್ಕಂಥವರ ಪ್ರಮಾಣ ಕಡಿಮೆ ಆಗಿದೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಸಹಾಯಕ್ಕೆ ಬರಬೇಕು ಅಂತ ಹೇಳಿ ಬಹಳ ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆ ನಮ್ಮ ತುಮಕೂರು ಜಿಲ್ಲೆಯ ಕೊಬ್ಬರಿ ಬೆಳೆಗಾರರ ರೈತರ ಬೇಡಿಕೆಯಾಗಿದೆ. ಆ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಸ್ಪಂದನೆಯನ್ನು ಮಾಡಿದೆ. 250 ರೂಪಾಯಿಯನ್ನು ಹೆಚ್ಚು ಮಾಡಿದ್ದಾರೆ, 12,500 ರೂಪಾಯಿ ಆಗಿದೆ.
12,500 ರೂಪಾಯಿ ಆಗಿದೆ.
Karnataka ರಾಜ್ಯ ಸರ್ಕಾರವು ಕೂಡ ಎಲ್ಲ ಸೇರಿ 1,500 ರೂಪಾಯಿಯನ್ನು ಕೊಡ್ತಾ ಇದೆ. ಎಲ್ಲ ಸೇರಿ ನಮ್ಮ ತುಮಕೂರು ಜಿಲ್ಲೆಯ ರೈತರ ಬೇಡಿಕೆ ಇದೆ, ಹತ್ತತ್ರ ಒಂದು 15,000 ರೂಪಾಯಿ ತನಕ ಈ ಒಂದು ಕ್ವಿಂಟಾಲ್ಗೆ ಆದರೆ ನಾವು ಒಂದು ಒಳ್ಳೆ ಸ್ಥಿತಿಯಲ್ಲಿ ಇರಬಹುದು.
ಆಗಬೇಕು.
ನಮ್ಮ ಮಕ್ಕಳ ಶಿಕ್ಷಣ ಆಗ್ಬೋದು, ಇವತ್ತಿನ ಬೆಲೆ ಏರಿಕೆಯಲ್ಲಿ ನಮ್ಮ ಜೀವನ ನಡೆಸೋದಿರ್ಬೋದು. ಈ ಎಲ್ಲ ಹಿನ್ನೆಲೆಯಲ್ಲಿ ಸರ್ಕಾರ ಕೂಡಲೇ ಸಹಾಯಕ್ಕೆ ಬರಬೇಕು ಅನ್ನುವಂಥದ್ದಿದೆ. ಈ ಹಿನ್ನೆಲೆಯಲ್ಲಿ ಕೊಬ್ಬರಿ GI ಪರಿಧಿ ಒಳಗಡೆ ಇಲ್ಲ ಇವತ್ತು ಕೂಡ. ಮೆಣಸಿನಕಾಯಿ ಇದೆ, ಧಾರವಾಡದ ಪೇಡ ಇದೆ, ನಮ್ಮ ಮೈಸೂರಿನ ನಂಜನಗೂಡಿನ ಬಾಳೆಹಣ್ಣಿದೆ,
ಎಸ್, ದಕ್ಷಿಣ ಕನ್ನಡದಲ್ಲಿ ಒಂದು ಬದನೆಕಾಯಿ ಇದೆ.
ಮತ್ತು ಈ ನಮ್ಮ ಬಾಗಲಕೋಟೆ ಮತ್ತು ಬೆಳಗಾವಿನ ಮಂಡ್ಯ ಜಿಲ್ಲೆಯ ಬೆಲ್ಲ ಇದೆ, ಮೈಸೂರು ಮಲ್ಲಿಗೆ ಹೂವಿದೆ.
ಎಸ್,
ಆದರೆ ಕಲ್ಪವೃಕ್ಷ ಅಂತ ಕರೀತಾ ಇರ್ತಕ್ಕಂಥ ತೆಂಗು, ಕೊಬ್ಬರಿ ಅದರೊಳಗಡೆ ಇಲ್ಲ. ಈ GI ಟ್ಯಾಗ್ನ ಒಳಗಡೆ ಬರಬೇಕು ಅಂತಕ್ಕಂಥದ್ದು, ಮತ್ತೆ 5% ಟ್ಯಾಕ್ಸ್ ಏನಿದೆ, ಈ ಟ್ಯಾಕ್ಸ್ನಿಂದ ಕೊಬ್ಬರಿಯನ್ನು ಮುಕ್ತ ಮಾಡಬೇಕು ಅನ್ನುವಂಥದ್ದಿದೆ. ಈ ವಿಷಯ ಕುರಿತಂತೆ ನಾನು ನಮ್ಮ ರೈತರ ಜೊತೆಯಲ್ಲಿ ಇವತ್ತು ಮಾತಾಡಿದಂಥ ಸಂದರ್ಭದಲ್ಲಿ ಈ ವಿಚಾರಗಳ ಕುರಿತಂತೆ ಸರ್ಕಾರದ ಗಮನಕ್ಕೆ ತರೋದ್ರ ಬಗ್ಗೆ ನಾವೆಲ್ಲರೂ ಎಫರ್ಟ್ ಮಾಡೋಣ, ಪ್ರಯತ್ನ ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ನಾವು ಹೇಳಿದ್ದೇವೆ.
ನೆಫೆಡ್ಡಿಂದು ರಾಗಿ ಮತ್ತೆ ಭತ್ತದ ರೀತಿ ವರ್ಷಕ್ಕೆ ಒಂದೇ ಸಲ ಬರಲ್ಲ, ಸೊ ಅದೊಂದನ್ನು ಪರಿಗಣಿಸ್ಬೇಕು ಅಂತ ಹೇಳಿ.
ನಫೆಡ್ದು ಒಂದು ವಿಷಯ ಇದೆ, ಈ ಖರೀದಿ ಕೇಂದ್ರಗಳನ್ನು ಹೆಚ್ಚು ಮಾಡಬೇಕು ಅನ್ನುವಂಥ ವಿಷಯ ಇದೆ. ಮತ್ತು ಸೀಸನ್ನಲ್ಲಿ ಈ ಇಂತಿಷ್ಟೇ ಪ್ರಮಾಣದಲ್ಲಿ ಕೊಂಡ್ಕೊಳ್ತಕ್ಕಂಥ ಏನು ಬಾರ್ ಇದೆ, ಆ ಬಾರನ್ನು ಕೂಡ ತೆಗೆದಾಕ್ಬೇಕು ಅನ್ನುವಂಥದ್ದನ್ನು ಅವ್ರ ಬೇಡಿಕೆ ಇದೆ. ಈ ವಿಷಯದ ಬಗ್ಗೆನೂ ಕೂಡ ನಾವು ಪ್ರಯತ್ನ ಮಾಡಬೇಕಾಗಿದೆ.
ಗುಣಮಟ್ಟ ಸಣ್ಣ ದಪ್ಪ ಅಂತ.
ಎಸ್, ಆ ವಿಷಯನೂ ಇದೆ. ಈ ಕೊಬ್ಬರಿ ಸಣ್ಣದು ಯಾವ್ದಿರುತ್ತೆ ಅದನ್ನು ಕೊಂಡ್ಕೊಳ್ಳೋದಿಲ್ಲ, ದಪ್ಪ ಮತ್ತು ದೊಡ್ಡ ಆಕಾರದಲ್ಲಿ ದೊಡ್ಡದಿರ್ತಕ್ಕಂಥದ್ದನ್ನು ಕೊಂಡ್ಕೊಳ್ತಾ ಇದ್ದಾರೆ. ಅದ್ರ ಗುಣಮಟ್ಟದಲ್ಲಿ ನೋಡಿದರೆ ಸಣ್ಣದು ಯಾವ್ದಿರುತ್ತೆ ಅದೇನೇ ಚೆನ್ನಾಗಿರುತ್ತೆ. ಆದ್ರೆ ನೋಡೋರ್ ಕಣ್ಣಿಗೆ ದಪ್ಪವಾಗಿರೋದು ಸ್ವಲ್ಪ ಅಡವಾಗಿ ಕಾಣ್ತಾ ಇರೋದ್ರ ಬಗ್ಗೆ ಜನ ಆಕರ್ಷಿತರಾಗಿ ಅದನ್ನು ಕೊಂಡ್ಕೊಳ್ತಕ್ಕಂಥದ್ದು ಇದೆ. ಇದರ ಬಗ್ಗೆ ಸರ್ಕಾರ ಈ ಒಂದು ತಪ್ಪು ತಿಳುವಳಿಕೆಯನ್ನು ಹೋಗಲಾಡಿಸ್ಬೇಕು ಮತ್ತು ಕೊಬ್ಬರಿಯನ್ನು ಸರ್ಕಾರ ಬಳಕೆ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಒಂದು ನೀತಿಯನ್ನು ರೂಪಿಸಬೇಕು ಅನ್ನುವಂಥದ್ದು ಇದೆ. ಇದ್ರ ಬಗ್ಗೆ ಖಂಡಿತ ನಾವು ಸದನದಲ್ಲಿ ಪ್ರಯತ್ನ ಮಾಡ್ತೇವೆ, ಮಂತ್ರಿಗಳನ್ನು ಭೇಟಿ ಮಾಡ್ತೇವೆ, ಈ ಬೇಡಿಕೆಗಳ ಬಗ್ಗೆ ಸರ್ಕಾರವನ್ನು ಆಕರ್ಷಣೆ ಮಾಡ್ತೇವೆ.
ಹೋದ್ ಸತಿ 10 ಎಕರೆಗೆ 10 ಕ್ವಿಂಟಲ್ ಇತ್ತು, ಈ ಸತಿ 6 ಕ್ವಿಂಟಲ್ ಮಾಡಿದ್ದಾರೆ.
ಮಾಡಿದ್ದಾರೆ. ಸೊ ಹಾಗಾಗಿ ಇದನ್ನ ತೆಗೆದಾಕಬೇಕು. ರೈತರಿಗೆ, ಅದರೊಳಗೂ ವಿಶೇಷವಾಗಿ ಸಣ್ಣ ರೈತರು ಯಾರಿದ್ದಾರೆ, ಹಿಡುವಳಿ ರೈತರು ಯಾರಿದ್ದಾರೆ, ಅವ್ರ ಸಹಾಯಕ್ಕೆ ಸರ್ಕಾರ ಬರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮ ಮಾಧ್ಯಮದ ಮೂಲಕ ನಾನು ಸರ್ಕಾರವನ್ನು ಆಗ್ರಹಪಡಿಸ್ತೇನೆ.
Thank you sir.